ದರೋಡೆಕೋರರು ATM ಯಂತ್ರವನ್ನೇ ತಳ್ಳುಗಾಡಿಯಲ್ಲಿ ATM ಯಂತ್ರ ಹೊತ್ತೊಯ್ದ ಘಟನೆ ಬೆಳಗಾವಿ ತಾಲೂಕಿನ ಹೊಸ ವಂಟಮೂರಿ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರಲ್ಲಿ ನಡೆದಿದೆ. ಇಂಡಿಯಾ ಎಟಿಎಂನು ಕಳ್ಳರು ದರೋಡೆ ಮಾಡಿದ್ದಾರೆ. ತಳ್ಳುಗಾಡಿ ಸಮೇತ ATM ಬಳಿ ಬಂದ ಮೂವರು ದರೋಡೆಕೋರರು ಮೊದಲು ಎಟಿಎಂಗೆ ನುಗ್ಗಿ ಅಲ್ಲಿದ್ದ ಸೆನ್ಸಾರ್ ಶಬ್ದ ಮಾಡದಂತೆ ಬ್ಲ್ಯಾಕ್ ಸ್ಪೇಸ್ ಸಿಂಪಡಿಸುತ್ತಾರೆ. ಬಳಿಕ ATM ಮಷಿನ್ ತಳ್ಳುಗಾಡಿಯಲ್ಲಿಟ್ಟುಕೊಂಡು ಎರಡ್ನೂರು ಮೀಟರ್ ಸಾಗಿದ್ದಾರೆ. ಅಲ್ಲಿಂದ ತಮ್ಮ ವಾಹನಕ್ಕೆ ATM ಯಂತ್ರ ಶಿಫ್ಟ್ ಮಾಡಿ ಎಸ್ಕೇಪ್ ಆಗಿದ್ದಾರೆ ಎಸ್ಕೇಪ್ ಆಗಿದ್ದಾರೆ. ಕಾಕತಿ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳರ ಪತ್ತೆಗೆ ಬಲೆ ಬೀಸಿದ್ದಾರೆ. ವರದಿ ಗೌಸ್ ಸನದಿ, Vijayashakti News, ಬೆಳಗಾವಿ.
ಯಾವ ರೀತಿ ಕಳ್ಳತನ ಮಾಡೋದು ನಿಮಗೆ ಯಾವಾಗ ಮಾಹಿತಿ ಬಂತು?
ಸರ್, ನನಗೆ ಬೆಳಿಗ್ಗೆ ಏಳುವರೆಗೆ ಇಲ್ಲಿ ಲೋಕಲ್ ಫ್ರಾಂಚೈಸಿ ಇದ್ದಾರೆ. ಸೊ ಅವರು ನಮಗೆ ಆಲ್ರೆಡಿ ಅಂತಂದ್ರೆ ಇನ್ಫಾರ್ಮ್ ಮಾಡಿದ್ರು, ಈ ತರ ಈ ತರ ಆಗಿದೆ, ಎ ಟಿ ಎಂ ಮಿಷಿನ್ ಸಮೇತ ಕಳ್ತನ ಆಗಿದೆ ಅಂತೇಳಿ. ಇಲ್ಲಿ ಯಾಕಂದ್ರೆ ಮೇಂಟೆನೆನ್ಸ್ ಅವರು ಇದ್ದಾರೆ, ಅವರು ಇನ್ನೊಂದು ಎ ಟಿ ಎಂ ಇದೆ ಪಕ್ಕದಲ್ಲಿ, ಅದರ ಬಾಗಿಲು ತೆಗಿತಾರೆ, ಇದರದ್ದು ಬಾಗಿಲು ತೆಗೆದು ಹೌಸ್ ಕೀಪಿಂಗ್ ಎಲ್ಲ ಮಾಡ್ತಾರೆ. ಸೊ ಆ ಟೈಮಲ್ಲಿ ಅವ್ರು ಬರುವಾಗ ಈ ತರ ಕಂಡಿದೆ ಅಂತ ಹೇಳ್ಬಿಟ್ಟು ಇನ್ಫಾರ್ಮ್ ಮಾಡಿದ್ರು.
ಯಾರು ಇರ್ಲಿಲ್ವಾ ಸಿಬ್ಬಂದಿಗಳು? ಯಾರು ಇರ್ಲಿಲ್ವಾ ರಾತ್ರಿ?
ಇಲ್ಲ, ನಮ್ಮಲ್ಲಿ ರಾತ್ರಿ ಸಿಬ್ಬಂದಿ ಅಂತೇಳಿ ಇರೋದಿಲ್ಲ.
ಇಲ್ಲ, ಸಿ ಸಿ ಕ್ಯಾಮ್ರಾ ಇರುತ್ತೆ, ಸರ್ವೈಲೆನ್ಸ್ ಸಿಸ್ಟಮ್ಸ್ ಇರುತ್ತೆ, ಅದ್ರ ಮೇಲೆ ಇರುತ್ತೆ.
ಆನ್ ಇದೆ. ನಿಮ್ಗೇನು ಗೊತ್ತಾಯ್ತಾ ಯಾವಾಗ ಆಯ್ತು ಅಂತ ನಿಮ್ಗೆ?
ಆ, ನಮಗೆ ಅಂದ್ರೆ ಡಿಸ್ಕನೆಕ್ಷನ್ ಬೆಳಿಗ್ಗೆ ಬಂದಿದೆ ನಮಗೆ ಡಿಸ್ಕನೆಕ್ಷನ್ ರಿಪೋರ್ಟ್.
ಹಾ.
ಯಾಕಂದ್ರೆ ಮಿಷಿನ್ ಒಳಗಡೆನೆಲ್ಲ ಕಂಟ್ರೋಲ್ ಇರುತ್ತೆ, ಅಲ್ಲಿ ಕ್ಯಾಮ್ರಾಗಳಿರುತ್ತೆ. ಆ ಕ್ಯಾಮ್ರಾಗಳಿದ್ದೆಲ್ಲ ಹಾರ್ಡ್ ಡಿಸ್ಕ್ ಏನಂತಂದ್ರೆ ಅದ್ರದ್ದು ಸ್ಟೋರೇಜ್ ಎಲ್ಲ ಮಿಷಿನ್ ನ ಸೇಫ್ ಅಲ್ಲಿ ಇರುತ್ತೆ. ಮೊದಲೆಲ್ಲ ಹೊರಗಡೆ ಇಡ್ತಾ ಇದ್ದೀವಿ D V R D V R ಕಳ್ತನ ಆಗುತ್ತೆ ಅಂತೇಳಿ ಮಿಷಿನ್ ಒಳಗಡೆ ಇಡ್ತಾ ಇದ್ದೀವಿ. ಸೊ ಅದರಿಂದ ಏನಂತಂದ್ರೆ ನಮಗೆ ಏನಂದ್ರೆ ಏನಾದ್ರು ಈ ತರದ ಸಂದರ್ಭಗಳಾದಾಗ ನಮ್ಗೆ ಆಕ್ಚುಲಿ ಅಂದ್ರೆ C C camera footage safe ಆಗಿರುತ್ತೆ. ಈ ಸತಿಗೆ ಮಿಷಿನೇ ಹೋಗಿರೋದ್ರಿಂದ ನಮಗೆ ಸಿ ಸಿ ಟಿವಿಯ ಫುಟೇಜ್ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಅಂದ್ರೆ
ಎಷ್ಟು ಅಮೌಂಟ್ ಇತ್ತು
ಒಂದು ಲಕ್ಷದ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ಇತ್ತು.
ಅಂದ್ರೆ ಫುಟೇಜ್ ಸಮೇತ ತಗೊಂಡ್ ಹೋಗಿದಾರೇನ್ರಿ?
ಅಲ್ಲ, ಫುಟೇಜ್ ಅಲ್ಲ, ಅವ್ರು ಮಿಷಿನ್ ತಗೊಂಡೋದ್ರೆ ಹಾರ್ಡ್ ಡಿಸ್ಕ್ ಇದೆಯಲ್ಲ, ಸ್ಟೋರೇಜ್ ಅದು ಅದರಲ್ಲಿ ಹೋಗಿರುತ್ತೆ ನಮಗೆ.
ಆ, ಎಲ್ಲ ಎಲ್ಲ ಕೂಡ
ಭದ್ರತೆ ಅಂದ್ರೆ ಸೆಕ್ಯೂರಿಟಿ ಗಾರ್ಡ್ ಇರಲ್ಲ ಸರ್?
ಏನ್ ಸರ್ ದೂರ?
ಯಾವ್ದು?
ಸೆಕ್ಯೂರಿಟಿ ಗಾರ್ಡ್ ಇರಲ್ವ?
ಸೆಕ್ಯೂರಿಟಿ ಗಾರ್ಡ್ ಎ ಟಿ ಎಂಗಳು ನಮ್ಮಲ್ಲಿ ಎಲ್ಲೂ ಸೆಕ್ಯೂರಿಟಿ ಗಾರ್ಡ್ ಅಂತಿರಲ್ಲ. ನಾವು ರಾತ್ರಿಗೆ ಎ ಟಿ ಎಂ ಶಟರ್ ನ ಕ್ಲೋಸ್ ಮಾಡ್ತಾ ಇದೀವಿ. ಇದು ಆಕ್ಚುಲಿ ಒಂದು ವಾರದಲ್ಲಿ ನಾವು ಶಿಫ್ಟ್ ಮಾಡ್ಲಿಕ್ಕಿದ್ದವ್ರು, ಯಾಕಂದ್ರೆ ರೋಡ್ ಕೆಲಸ ಆಗ್ತಾ ಇದೆಯಲ್ಲ, ಅದಕ್ಕೆ ಶಿಫ್ಟಿಂಗ್ ಪರ್ಪಸ್ ಇದನ್ನ ಆಲ್ರೆಡಿ ಅಂದ್ರೆ ತೆಗಿತಾ ಇದೀವಿ. ಸೊ ನಾವು ಆಲ್ರೆಡಿ ಅಂದ್ರೆ ಬೇರೆ ಶಟರ್ ಇರುವಂತ ಎ ಟಿ ಎಂ ಆಲ್ರೆಡಿ ಇಲ್ಲಿ ಮಾಡಿದೀವಿ ಈಗ.
ಈಗ ಸಿ ಸಿ ಕ್ಯಾಮ್ರಾ ಏನಾದ್ರು ನೋಡಿದ್ರೇನ್ ಸರ್ ಏನ ನಿಮ್ಗೇನು?
ಅಲ್ಲ, ಸಿ ಸಿ ಕ್ಯಾಮ್ರಾ ಈಗ ಆಲ್ರೆಡಿ ನಾವು ನೋಡಿದ್ವಿ, ಆಫ್ ಅಲ್ಲಿ ತೋರಿಸ್ತಾ ಇದೆ.
ಸರ್, ನಿಮ್ಮ ಆನ್ಲೈನ್ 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 ನಿಮ್ಮ ಆಫೀಸಲ್ಲಿ ಇದು
ಆನ್ಲೈನ್ ಇದು ಮಿಷಿನ್ ಲೈವ್ ಇದ್ರೆ ನಮ್ಗೆ ಆನ್ಲೈನ್ ಫೆಸಿಲಿಟಿ ಇದೆ, ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ.
ಓಕೆ, ನಿಮ್ಮ ನಿಮ್ಮ ಹೆಸರು ಸರ್?
ಎಷ್ಟು?
ಲಕ್ಷ್ಮೀನಾರಾಯಣ ಶರ್ಮಾ. ಯಾವ್ದು ಸರ್?
ಮಷಿನ್ ಮಷಿನ್ ಮಷಿನಕ್ಕೆ ಕದ್ದು ಓದಿದ್ರು ಹೆಂಗ್ ಹೋದ್ರು?
ಹಾ,
ಏನಾರ ಪ್ರಾಥಮಿಕ ಮಾಹಿತಿ ನಿಮಗೆ?
ಏ, ಹೇಳಿದಾರ.
ನಮಗೆ ಪ್ರಾಥಮಿಕ ಮಾಹಿತಿ ಮಿಷಿನೇ ತಗೊಂಡೋಗಿದ್ದಾರೆ ಅಂತ. ಆಕ್ಚುಲಿ ಇದು ನಮಗೆ ಈ ಭಾಗದಲ್ಲಿ ಆಕ್ಚುಲಿ ಫಸ್ಟ್ ಟೈಮ್ ನಮಗೆ ಮಿಷಿನ್ ತಗೊಂಡೋರಂತ ಪತ್ತೆ ಆಗಿರುವಂತದ್ದು. ಯಾಕೆಂದ್ರೆ ಮಿಷಿನ್ ಬಂದು ಏನೋ ಡ್ಯಾಮೇಜ್ ಮಾಡ್ತಾರೆ, ಮಾನಿಟರ್ ಡ್ಯಾಮೇಜು, ಡಿಸ್ಪೆನ್ಸರ್ ಡ್ಯಾಮೇಜು, ಈ ತರ ಏನೋ ಡ್ಯಾಮೇಜ್ ಮಾಡ್ತಾರೆ. ಬಟ್ ಮಿಷಿನ್ ಕದ್ದೊಯ್ದಂತದ್ದು ಇಲ್ಲಿಗೆ ನಮಗೆ ಮೊದಲಾಗಿ ನಮಗೇನು ಗೊತ್ತಾಗಲ್ಲ ಸರ್.
ಎಷ್ಟು ಜನ ಇದ್ರು ಏನಾದ್ರು ಮಾಹಿತಿ?
ಯಾಕೆಂದ್ರೆ ಸಿ ಸಿ ಕ್ಯಾಮ್ರಾ ಇದ್ರೆ ಹೇಳ್ಬೋದು ಅಷ್ಟೇ, ಇಲ್ಲ ನಮಗೆ ಗೊತ್ತಿರಲ್ಲ.
ಮಷೀನು ಅದು ಇದು ಸೇರಿ ಎಷ್ಟು ಅಮೌಂಟ್ ಆಗ್ಬೋದು ಸರ್? ಲೋ ಕಾಣ್ತಾ ಇಲ್ಲ.
ಸರ್, ಮಿಷಿನ್ ನಮಗೆ ಆಲ್ರೆಡಿ ಅಂತಂದ್ರೆ ಮಿಷಿನ್ ಕಾಸ್ಟ್ ಬಂದು ಅರೌಂಡ್ ಮೂರು ಲಕ್ಷ ಇರುತ್ತೆ ಕಾಸ್ಟ್.
ಅಮೌಂಟ್ ಎಷ್ಟು ಸರ್ ಅದರಲ್ಲಿ?
ಅದ್ರಲ್ಲಿ ಒಂದು ಲಕ್ಷದ ಒಂಬತ್ತು ಸಾವಿರದ ಆರ್ನೂರು ರೂಪಾಯಿ ಇತ್ತು.
ಅಂದ್ರೆ ಅವ್ರು ಓಪನ್ ಮಾಡ್ಬೋದಾ ಸರ್ ಮಷಿನ್ ಕದ್ದು ಹೋದವರು?
ಸರ್, ಮಿಷಿನ್ ಕದ್ದೊಯ್ದವ್ರು ಅಂತಂದ್ರೆ ನಿಮಗೆ ಹಾಗೆ ಓಪನ್ ಮಾಡೋಂತ ಅವಕಾಶ ಇಲ್ಲ ಸರ್, ಚಾನ್ಸೇ ಇಲ್ಲ. ಯಾಕೆಂದ್ರೆ ಅದಕ್ಕೆ ಆ, ಏನು ಓ ಟಿ ಸಿ ಅಂತ ಕೊಡ್ತೇವೆ ನಾವು, ಅದು ಓ ಟಿ ಸಿ ಬೇಸ್ಡ್. ಅದು ಇಲ್ಲಿ ಬಂದು ಆ ಓ ಟಿ ಸಿ ಹಾಕಿದ್ರೆ ಮಾತ್ರ ಓಪನ್ ಆಗುತ್ತೆ. ಇವನ್ ನಾರ್ಮಲ್ ಅದಕ್ಕೆ ಡಿಜಿಟಲ್ ಕೋಡ್ ಕೂಡ ಇರಲ್ಲ. ಸೊ ನಾವೇನಂದ್ರೆ ಓ ಟಿ ಸಿ ಕೊಡ್ಬೇಕು,
ಕಟ್ ಕಟ್ ಮಾಡೇ ತೆಗಿಬೇಕು ಸರ್ ಈಗ ಅವರೆಲ್ಲ.
ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡ್ಲಿಕ್ಕೂ ಅಷ್ಟು ಸುಲಭದ ಗ್ಯಾಸ್ ಕಟ್ಟರಲ್ಲಿ ಕಟ್ಟು ಆಗಲ್ಲ ಅದು.
ಆಮೇಲೆ ಆಮೇಲೆ ಸರ್, ಈಗ ಈ ಮಷಿನ್ ಕದ್ದು ಹೋದ್ಮೇಲೆ ಅದಕ್ಕೆ ಏನಾದ್ರು ಲೊಕೇಶನ್ ಸಿಗೋ ಥರ ಏನಾದ್ರು ಇರುತ್ತಾ ಸರ್? ಟ್ರ್ಯಾಕರ್ ಅದು ಇರುತ್ತಾ?
ಇಲ್ಲ ಸರ್, ಯಾಕಂದ್ರೆ ಮಿಷಿನ್ ಒಂದ್ಸರಿ ಡಿಸ್ಕನೆಕ್ಷನ್ ಆದ್ಮೇಲೆ ನಮಗೆ ಒಳಗಡೆ ಏನು ಸಿಗಲ್ಲ ಆಕ್ಸೆಸ್.
ನಿಮ್ಮ ಹೆಸರು ಹೇಳಿ ಸರ್.
ಲಕ್ಷ್ಮೀನಾರಾಯಣ್ ಶರ್ಮಾ, ನಾನು ಕ್ಲಸ್ಟರ್ ಆಪರೇಷನ್ ಮ್ಯಾನೇಜರ್ ಆಗಿದ್ದೆ.
ಏನಾಗುತ್ತೆ ಸರ್ ನೀವು? ಓಕೆ.
ಏನೋ ಸಮಥಿಂಗ್ ಏನೋ ಮಾಡಿದ್ರು.